ಲೋಕಸಭಾ ಚುನಾವಣೆಗೆ ಮತದಾನ ಪ್ರಕ್ರಿಯೆ ಮುಗಿಯುತ್ತಿದ್ದಂತೆಯೇ ವಿಧಾನ ಪರಿಷತ್ಗೆ ನೈಋತ್ಯ ಪದವೀಧರ ಹಾಗೂ ಶಿಕ್ಷಕರ ಕ್ಷೇತ್ರದಿಂದ ಎರಡು ಸ್ಥಾನಗಳಿಗೆ ಚುನಾವಣೆ ಗರಿಗೆದರಿದೆ. shivamogga, ಕೊಡಗು, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉಡುಪಿ, ದಾವಣಗೆರೆ ಜಿಲ್ಲೆಗಳು ಈ ಕ್ಷೇತ್ರಗಳ ವ್ಯಾಪ್ತಿಗೆ ಬರುತ್ತವೆ. ನೈಋತ್ಯ ಪದವೀಧರರ ಕ್ಷೇತ್ರವನ್ನ ಕಳೆದ ಬಾರಿ ಬಿಜೆಪಿಯಿಂದ ಆಯ್ಕೆಯಾಗಿದ್ದ ಆಯನೂರು ಮಂಜುನಾಥ್ ಪ್ರತಿನಿಧಿಸ್ತಾ ಇದ್ರು. ಕಳೆದ ವಿಧಾನಸಭೆ ಚುನಾವಣೆ ವೇಳೆ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಬಿಜೆಪಿ ತ್ಯಜಿಸಿ ಜೆಡಿಎಸ್ ಸೇರ್ಪಡೆಗೊಂಡು shivamogga ಕ್ಷೇತ್ರದಿಂದ ಸ್ಪರ್ಧಿಸಿದ್ರು. ಹೀಗಾಗಿ ಆ ಸ್ಥಾನ ತೆರವಾಗಿತ್ತು. ಇನ್ನು ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಆಯನೂರು ಮಂಜುನಾಥ್ ಕಾಂಗ್ರೆಸ್ ಅನ್ನ ಸೇರ್ಪಡೆಯಾಗಿದ್ದಾರೆ. ಈಗ ಮತ್ತೆ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದು ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಆದರೆ ಕಾಂಗ್ರೆಸ್ ಮುಖಂಡ ಹಾಗೂ ಕಳೆದ ಬಾರಿ ಸ್ಪರ್ಧೆ ಮಾಡಿದ್ದ ಎಸ್ಪಿ ದಿನೇಶ್ ಅವರು ಸಹ ಚುನಾವಣೆಗೆ ಸ್ಪರ್ಧೆ ಮಾಡುವುದಾಗಿ ಘೋಷಣೆ ಮಾಡಿರೋದು ಕುತೂಹಲ ಕೆರಳುವಂತೆ ಮಾಡಿದೆ. ಪದವೀಧರ ಕ್ಷೇತ್ರಕ್ಕೆ ಬಿಜೆಪಿ ಇನ್ನೂ ತನ್ನ ಅಭ್ಯರ್ಥಿಯನ್ನ ಅಂತಿಮಗೊಳಿಸಬೇಕಾಗಿದೆ. ನಾಮಪತ್ರ ಸಲ್ಲಿಕೆಗೆ ಮೇ ಹದಿನಾರು ಕೊನೆಯ ದಿನಾಂಕವಾಗಿದ್ದು ಚುನಾವಣಾ ಚಟುವಟಿಕೆಗಳು ಗರಿಗೆದರುವಂತೆ ಮಾಡಿದೆ. ಈ ಕುರಿತು ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಲೋಕ ಲೋಕಸಭಾ ಚುನಾವಣೆಯ ನಂತರ ಎಂಎಲ್ಸಿ ಚುನಾವಣೆಯ ಮುಹೂರ್ತ ಫಿಕ್ಸ್ ಆಗಿದೆ. ಇನ್ನು ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಯಾರೆಲ್ಲ ಅಭ್ಯರ್ಥಿಗಳಿದ್ದಾರೆ, ಈ ಕುರಿತ ಮಾಹಿತಿ ಏನಿದೆ?
ಪ್ರೀತಿ, ವಿಧಾನ ಪರಿಷತ್ನ ದ್ವೈವಾರ್ಷಿಕ ಚುನಾವಣೆ ಈಗ ಪದವೀಧರರ ಕ್ಷೇತ್ರದ ಮತ್ತೆ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಈಗ ಕಣ ಸಜ್ಜಾಗಿದೆ. ನಾಮಪತ್ರ ಸಲ್ಲಿಕೆ ದಿನವೂ ಸಹ ಶುರುವಾಗಿದೆ. ಇವತ್ತಿನಿಂದ ನಾಮಪತ್ರವನ್ನು ಸಹ ಸಲ್ಲಿಸಬಹುದು. ಅದರಂತೆ ಈಗ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಇದೊಂದು ರೀತಿ ಆ ಒಂದ್ ಬಹಳ ವಿಶೇಷವಾದ ಕಣ ಇದು. ಯಾಕೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಬೇರೆ ಎಲ್ಲಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ರು ಸಹ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಗಳ ಘೋಷಣೆ ಮಾಡ್ಲಿಕ್ಕೆ ತುಂಬಾ ಸಮಯ ತೆಗೆದುಕೊಳ್ತು. ಒಂದು ಹಂತದಲ್ಲಂತೂ ಇಬ್ಬರ ಹೆಸರುಗಳನ್ನ ಹೇಳಿ ಇಬ್ಬರಲ್ಲಿ ಇಬ್ಬರಲ್ಲಿ ಒಬ್ರು ಅಭ್ಯರ್ಥಿಗಳಾಗ್ತಾರೆ ಅಂತಕ್ಕಂಥ ಮಾತನ್ನ ಕೆಪಿಸಿಸಿ ಅಧ್ಯಕ್ಷ ಡಿ ಶಿವಕುಮಾರ್ ಅವರು ಹೇಳಿದ್ರು. ಹಾಗಾಗಿ ಅಂದ್ರೆ ಇಲ್ಲಿ ಸ್ಪರ್ಧೆ ಇತ್ತು ಕಾಂಗ್ರೆಸ್ ಪಕ್ಷದಲ್ಲೇನೆ, ಯಾಕೆ ಟಿಕೆಟ್ ಕೊಡ್ಬೇಕು ಅಂತಕ್ಕಂಥ ಸ್ಪರ್ಧೆ ಇತ್ತು. ಬಿಜೆಪಿ ಇದುವರೆಗೂ ಸಹ ಅಭ್ಯರ್ಥಿಯನ್ನು ಘೋಷಣೆ ಮಾಡಿಲ್ಲ. ಬಹುಶಃ ಮೈತ್ರಿ ಆಗೋದ್ರಿಂದ ಈಗ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಇರೋದ್ರಿಂದ ಜೆಡಿಎಸ್ ಅಭ್ಯರ್ಥಿ ಸ್ಪರ್ಧೆ ಮಾಡ್ತಕ್ಕಂಥ ಸಾಧ್ಯತೆ ಕಡಿಮೆನೇ ಇದೆ ಅಂತ ಹೇಳ್ಬೋದು ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ.
ಹಾಗಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳ ನಡುವೆ ಸ್ಪರ್ಧೆ ನಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇವರಿಬ್ಬರೇ ಅಭ್ಯರ್ಥಿಗಳು, ಪ್ರಮುಖ ಅಭ್ಯರ್ಥಿಗಳು ಕಣದಲ್ಲಿರ್ತಾರೆ ಅಂತ ಹೇಳ್ಬೋದು. ಈಗ ಬಿಜೆಪಿ ಅಭ್ಯರ್ಥಿ ಘೋಷಣೆ ಆಗಿಲ್ಲ, ಅಲ್ಲಿ ಸುಮಾರು ಹೆಸರುಗಳು ಕೇಳಿ ಬರ್ತಾ ಇದೆ. ಬಿಜೆಪಿನಲ್ಲಿ ಧನಂಜಯ ಸರ್ಜಿ ಆಗಿರ್ಬೋದು, ಉಡುಪಿಯ ಎಂ ಎಲ್ ಎ ರಘುಪತಿ ಭಟ್ ಆಗಿರ್ಬೋದು, ಆಮೇಲೆ ಇನ್ನೂ ಬಿಜೆಪಿ ನಾಯಕರಾದಂತ ದತ್ತಾತ್ರಿ, ಇವರೆಲ್ಲರೂ ಸಹ ಟಿಕೆಟ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಯಾರಿಗೆ ಟಿಕೆಟ್ ಆಗುತ್ತೆ ಇನ್ನೂ ಅಂತಿಮ ಆಗಿಲ್ಲ. ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೊಬ್ಬರು ಎಸ್ ಪಿ ದಿನೇಶ್, ಇವರಲ್ಲಿ ಒಬ್ಬರೇ ಟಿಕೆಟ್ ಕೊಡ್ತೇವೆ, ಇಬ್ರು ಸಹ ಅವರು ಪ್ರಚಾರವನ್ನು ಮಾಡ್ತಾ ಇರ್ಲಿ, ಮತದಾರರ ನೋಂದಣಿಯನ್ನ ಮಾಡ್ಕೋತಾ ಇರ್ಲಿ ಅಂತ ಹೇಳಿ ಕೆಪಿಸಿಸಿನೇ ಸೂಚನೆ ಕೊಟ್ಟಿತ್ತು ಅವರಿಗೆ. ಹಾಗಾಗಿ ಇಬ್ರು ಸಹ ಕೆಲಸ ಮಾಡ್ತಾ ಇದ್ರು. ಈಗ ಅದೇ ಇಬ್ಬರ ಹೆಸರನ್ನ ಘೋಷಣೆ ಮಾಡಿದ್ದೇ ಈಗ ಕಾಂಗ್ರೆಸ್ಗೆ ಸಮಸ್ಯೆ ಆಗಿದೆ. ಈಗ ಅಂತಿಮವಾಗಿ ಕೆಲವು ದಿನಗಳ ಹಿಂದೆ ಕೆಪಿಸಿಸಿ ಅಧ್ಯಕ್ಷರೇ ಘೋಷಣೆ ಮಾಡಿದ್ರು, ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆಯನೂರು ಮಂಜುನಾಥ್ ಕಣಕ್ಕಿಳಿತಾರೆ ಅಂತ ಹೇಳಿ. ಆಯನೂರು ಮಂಜುನಾಥ್ ಈ ಹಿಂದೆ ಆರು ವರ್ಷಗಳ ಹಿಂದೆ ನಡೆದಂತ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು, ಗೆದ್ದಿದ್ರು. ಆಗ ಅವರಿಗೆ ಪ್ರತಿಸ್ಪರ್ಧಿಯಾಗಿದ್ದು ಎಸ್ ಪಿ ದಿನೇಶ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿ. ಅದಕ್ಕಿಂತ ಹಿಂದೆ ಅಂದ್ರೆ ಇವತ್ತಿಗೆ ಹನ್ನೆರಡು ವರ್ಷದ ಹಿಂದೆ ನಡೆದಂತ ಚುನಾವಣೆಯಲ್ಲಿ ಆ ಪದವೀಧರ ಕ್ಷೇತ್ರದಲ್ಲಿ ಎಸ್ ಪಿ ದಿನೇಶ್ ಅವರಿಗೆ ಬಿಜೆಪಿ ಅಭ್ಯರ್ಥಿಯಾಗಿ ನಿಂತಿದ್ದು ಡಿ ಎಚ್ ಶಂಕರಮೂರ್ತಿ. ಈ ಎರಡು ಸಂದರ್ಭದಲ್ಲಿಯೂ ಸಹ ಎಸ್ ಪಿ ದಿನೇಶ್ ಅವರು ಬಹಳ ಕಡಿಮೆ ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದ್ರು. ಆವಾಗ ಡಿ ಎಚ್ ಶಂಕರಮೂರ್ತಿ ಗೆದ್ರು, ನಂತರ ಆಯನೂರು ಮಂಜುನಾಥ್ ಗೆದ್ರು. ಬದಲಾದ ಪರಿಸ್ಥಿತಿನಲ್ಲಿ ಆಯನೂರು ಮಂಜುನಾಥ್ ಅವರು ಬಿಜೆಪಿಯನ್ನ ತೊರೆದು ಜೆಡಿಎಸ್ಗೆ ಹೋಗಿ ಮತ್ತೆ ಈಗ ಕಾಂಗ್ರೆಸ್ಗೆ ವಾಪಸ್ ಆಗಿದ್ದಾರೆ. ಈಗ ಆಯನೂರು ಮಂಜುನಾಥ್ ಮತ್ತೆ ಎಸ್ ಪಿ ದಿನೇಶ್ ಅವರು ಇಬ್ರು ಕೊಡ್ತೀವಿ ಅಂತ ಹೇಳಿದಂತ ಕೆಪಿಸಿಸಿ ಈಗ ಆಯನೂರು ಮಂಜುನಾಥ್ ಅವರಿಗೆ ಟಿಕೆಟ್ ಅನ್ನ ಫೈನಲ್ ಮಾಡಿದೆ. ಹಾಗಾಗಿ ಈಗ ಎಸ್ ಪಿ ದಿನೇಶ್ ಅವರು ಎರಡು ಚುನಾವಣೆಯಲ್ಲಿ ಮಾಡಿದಂತ ಕೆಲಸಗಳು ಮತ್ತೆ ಈ ಬಾರಿ ಮಾಡಿದಂತ ಚುನಾವಣಾ ತಯಾರಿ ಇವೆಲ್ಲದನ್ನ ಮಾಡಿ ಅವರು ಮತ್ತೆ ವಾಪಸ್ ಹೆಜ್ಜೆ ಇಡ್ಲಿಕ್ಕೆ ಅವರು ಸಿದ್ಧರಿಲ್ಲ. ಹಾಗಾಗಿ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವ ನಿರ್ಧಾರವನ್ನ ಮಾಡಿದ್ದಾರೆ. ಇನ್ನು ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ, ಆದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ಅವರು ಕಣಕ್ಕಿಳಿಯೋದು ಬಹುತೇಕ ಖಚಿತ ಆಗಿದೆ. ಈ ಹಿನ್ನೆಲೆಯಲ್ಲಿ shivamogga ನೈಋತ್ಯ shivamogga ವನ್ನು ಒಳಗೊಂಡಂತೆ ಆರು ಜಿಲ್ಲೆಗಳಿರ್ತಕ್ಕಂಥ ನೈಋತ್ಯ ಪದವೀಧರ ಪದವೀಧರ ಕ್ಷೇತ್ರದ ಚುನಾವಣಾ ಕಣ ಒಂದು ವಿಶೇಷ ಕಣವಾಗಿ ಆ ಒಂದು ಪರಿವರ್ತನೆ ಆಗಿದೆ. ಇಲ್ಲಿ ನೇರ ಸ್ಪರ್ಧೆ ಸಾಧ್ಯವೇ ಇಲ್ಲ, ಯಾಕಂದ್ರೆ ಎಸ್ ಪಿ ದಿನೇಶ್ ಅವರು ಕಣಕ್ಕೆ ಇಳಿಯೋದ್ರಿಂದ ಸ್ಪರ್ಧೆ ತ್ರಿಕೋನ ಆದ್ರೂ ಆಗೋದಿಲ್ಲ ಅಂತಹ ಒಂದು ಪರಿಸ್ಥಿತಿ ಈಗ ಕ್ರಿಯೇಟ್ ಆಗಿದೆ. ಈಗ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ shivamogga ಲೋಕಸಭಾ ಕ್ಷೇತ್ರ ಮಾತ್ರ ತ್ರಿಕೋನ ಸ್ಪರ್ಧೆಗೆ ಅವಕಾಶ ಮಾಡಿಕೊಟ್ಟಿತ್ತು. shivamogga ಮತ್ತು ದಾವಣಗೆರೆ ಇನ್ನೆಲ್ಲ ಕಡೆಯಲ್ಲೂ ಸಹ ನೇರ ಸ್ಪರ್ಧೆ ಇತ್ತು. ಅದೇ ರೀತಿ ನೈಋತ್ಯ ಪದವೀಧರ ಕ್ಷೇತ್ರದಲ್ಲೂ ಸಹ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಎಸ್ ಪಿ ದಿನೇಶ್ ಕಣಕ್ಕೆ ಇಳಿಯುವ ಸೂಚನೆಗಳಿರುವುದರಿಂದ ಇಲ್ಲೂ ಸಹ ತ್ರಿಕೋನ ಸ್ಪರ್ಧೆಯ ಸಾಧ್ಯತೆ ಇದೆ. ಮತ್ತು ಆಯನೂರು ಮಂಜುನಾಥ್, ಎಸ್ ಪಿ ದಿನೇಶ್ ಇಬ್ಬರೂ ಸಹ ಈ ಪದವೀಧರ ಕ್ಷೇತ್ರಕ್ಕೆ ಹಲವು ತಿಂಗಳುಗಳಿಂದ ತಯಾರಿ ಮಾಡ್ತಾ ಮಾಡ್ತಾ ಬರ್ತಿದ್ದಾರೆ. ಇದು ಚುನಾವಣೆ, ಈ ಸಾರ್ವತ್ರಿಕ ಚುನಾವಣೆ ರೀತಿಯಲ್ಲ, ಸುಮಾರು ಒಂದು ಏಳೆಂಟು ತಿಂಗಳು, ಒಂದು ವರ್ಷದ ಶ್ರಮ ಬೇಕಾಗುತ್ತೆ. ಯಾಕಂದ್ರೆ ಪದವೀಧರರೆಲ್ಲ ಒಗ್ಗೂಡ್ಸೋದು, ಅವ್ರನ್ನ ಎನ್ರೋಲ್ ಮಾಡೋದು, ಈ ರೀತಿ ಅದನ್ನೆಲ್ಲ ಈಗ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ ಅವರು. ಹಾಗಾಗಿ ಇಬ್ರು ಸಹ ಹಿಂದೆ ಸರಿಲಿಕ್ಕೆ ಸಿದ್ಧರಿಲ್ಲ. ಆಯನೂರು ಮಂಜುನಾಥ್ ಈಗ ಅಧಿಕೃತ ಅಭ್ಯರ್ಥಿ ಅಂತ ಆಗಿದ್ದಾರೆ. ಈಗ ಇನ್ನು ಯಾವ ತರದ ರಾಜಕಾರಣ ನಡೆಯುತ್ತೆ ಅಂತ ನೋಡ್ಬೇಕು. ಬೇರೆ ಪಕ್ಷದಿಂದ ಬಂದವರಿಗೆ ಮಣೆ ಹಾಕಿದ್ದಾರೆ ಅಂತ ಹೇಳಿ ಎಸ್ ಪಿ ದಿನೇಶ್ ಅವರು ಪ್ರಚಾರ ಮಾಡ್ಬೋದು, ಅಥವಾ ಆಯನೂರು ಮಂಜುನಾಥ್ ಎರಡು ಬಾರಿ ಚುನಾವಣೆಯಲ್ಲಿ ಸೋತಂತ ದಿನೇಶ್ ಅವರಿಗೆ ಮತ್ತೆ ಪಕ್ಷ ಟಿಕೆಟ್ ಕೊಡುತ್ತಾ ಅಂತ ಅವರು ಸಹ ಮಾತಾಡ್ಬೋದು. ಹಾಗಾಗಿ ಇದು ಮತ್ತೆ ಒಂದು ವಾಗ್ವಾದದ ಕಣ ಮತ್ತೆ ತೀವ್ರ ಹಣಾಹಣಿಯ ಕಣ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಪ್ರೀತಿ.
ಇನ್ನು ಬಿಜೆಪಿಯಿಂದ ಅಭ್ಯರ್ಥಿ ಆಯ್ಕೆ ಫೈನಲ್ ಯಾವಾಗ ಆಗಬಹುದು?
ಈಗ ನಾಮಪತ್ರ ಸಲ್ಲಿಕೆ ದಿನ ಆರಂಭ ಆಗಿದೆ. ನಾಮಪತ್ರ ಸಲ್ಲಿಕೆ ಅಂತಿಮ ದಿನ ಏನಿದೆ ಅಂತ ಅಂತಿಮ ದಿನದ ಒಳಗೇನೆ ಇನ್ನೊಂದು ಐದಾರು ದಿನದಲ್ಲಿನೇ ಅಭ್ಯರ್ಥಿ ಫೈನಲ್ ಆಗ್ಲೇಬೇಕು, ಟೆಲಿಕಾಸ್ಟ್ ಆಗ್ಲೇಬೇಕು, ಅದಕ್ಕಿಂತ ಸಾಧ್ಯ ಇಲ್ಲ. ಬಹುಶಃ ಇನ್ನೊಂದು ಈ ಒಂದು ದಿನ ಎರಡು ದಿನದಲ್ಲಿ ಬಿಜೆಪಿ ಅಭ್ಯರ್ಥಿ ಯಾರು ಅನ್ನೋದು ಸಹ ಸ್ಪಷ್ಟ ಆಗುತ್ತೆ. ಯಾರನ್ನ ಅಭ್ಯರ್ಥಿಯಾಗಿ ಮಾಡ್ಬೇಕು ಅನ್ನೋದು. ಈಗ ರಘುಪತಿ ಅವರು ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಶಿವಮೊಗ್ಗದ ಬಿಜೆಪಿ ಉಸ್ತುವಾರಿ ಆಗಿತ್ತು, ಮತ್ತೆ ಶಿವಮೊಗ್ಗದಲ್ಲಿ ಕ್ಯಾಂಪ್ ಮಾಡಿದ್ರು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನಗಳ ಕಾಲ. ಇದೇನು ಲೋಕಸಭೆ ಚುನಾವಣೆ ಪಕ್ಷದ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಅವರ ಪರವಾಗಿ ಅವರು ಸಹ ಟಿಕೆಟ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೆ ಪ್ರತಿ ಬಾರಿ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಆ, ನೀವು ಶಿವಮೊಗ್ಗದವರಿಗೆ ಟಿಕೆಟ್ ಕೊಡ್ತಾ ಇದ್ದೀರಿ, ಹಾಗಾಗಿ ಕರಾವಳಿಯವರಿಗೆ ಕೊಡಿ ಅನ್ನುವಂತ ಕೂಗು ಕರಾವಳಿಯಲ್ಲಿ ಬಹಳ ವರ್ಷದಿಂದ ಇತ್ತು. ಟಿ ಎಚ್ ಶಂಕರಮೂರ್ತಿ ಅವರು ಸರಿಸುಮಾರು ಮೂವತ್ತು ವರ್ಷಗಳ ಕಾಲ, ಅಂದ್ರೆ ಈ ಕ್ಷೇತ್ರ ರಚನೆಯಾದ ದಿನದಿಂದಲೂ ಸಹ ಡಿ ಎಸ್ ಶಂಕರಮೂರ್ತಿ ಅವರು ಆರು ಬಾರಿ ಇದ್ರು ಈ ಕ್ಷೇತ್ರದಿಂದ. ಅದಾದ ನಂತರ ಆಯನೂರು ಮಂಜುನಾಥ್ ಗೆದ್ರು. ಅಂದ್ರೆ ಏಳು ಬಾರಿ ಈ ಕ್ಷೇತ್ರದಲ್ಲಿ ಚುನಾವಣೆ ನಡೆದಿದೆ. ಏಳು ಬಾರಿಯೂ ಸಹ ಶಿವಮೊಗ್ಗದವರೇ ಆಯ್ಕೆಯಾಗಿದ್ದಾರೆ ಮತ್ತು ಬಿಜೆಪಿ ಆಯ್ಕೆಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಬಾರಿ ಕರಾವಳಿಯವರಿಗೆ ಕೊಡಿ ಅನ್ನುವಂತ ಒಂದು ಕೂಗು ಎದ್ದಿದೆ. ಅದಕ್ಕೆ ರಘುಪತಿ ಭಟ್ ಏನು ಉಡುಪಿಯ ಶಾಸಕರಾಗಿದ್ರು, ಈ ಬಾರಿ ಟಿಕೆಟ್ ವಂಚಿತರಾಗಿದ್ರು, ಟಿಕೆಟ್ ಅವ್ರಿಗೆ ಕೊಡ್ಲಿಲ್ಲ ಉಡುಪಿನಲ್ಲಿ. ಆದ್ರೂ ಸಹ ಪಕ್ಷದಲ್ಲೇ ಉಳಿತೇನೆ ಅಂತ ಹೇಳಿ ಅವ್ರು ಉಳ್ಕೊಂಡಿದ್ದಾರೆ. ಹಾಗಾಗಿ ಆ ನಷ್ಟವನ್ನ ಸರಿದೂಗಿಸ್ಲಿಕ್ಕಾಗಿ ರಘುಪತಿ ಭಟ್ ಅವರಿಗೆ ಟಿಕೆಟ್ ಅನ್ನು ಕೊಡಬೇಕು ಅಂತಕ್ಕಂಥ ಒಂದು ಚರ್ಚೆ ನಡೀತಾ ಇದೆ. ಆದ್ರೆ ಈ ಪದವೀಧರ ಕ್ಷೇತ್ರದ ಚುನಾವಣೆಗಾಗಿಯೇ ಡಾಕ್ಟರ್ ಧನಂಜಯ ಸರ್ಜಿ ಅವರು ಸುಮಾರು ಏಳೆಂಟು ತಿಂಗಳಿಂದ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದಕ್ಕೆ ಭೂಮಿಕೆಯನ್ನ ಸಿದ್ಧಪಡಿಸಿದ್ದಾರೆ. ಒಂದು ಕಚೇರಿನೂ ಸಹ ಓಪನ್ ಮಾಡಿ ಅಥವಾ ಅವರದ್ದು ಯಾರು ಮತದಾರರನ್ನ ನೋಂದಣಿ ಮಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಧನಂಜಯ ಸರ್ಜಿ ಮಾಡ್ತಾ ಇದ್ದಾರೆ. ಅವರು ಒಬ್ಬ ಸ್ಟ್ರಾಂಗ್ ಆಸ್ಪಿರೆಂಟ್ ಇದ್ದಾರೆ ಧನಂಜಯ ಸರ್ಜಿ. ಅವರಿಗೆ ಟಿಕೆಟ್ ಆಗುತ್ತಾ ಹೇಗೆ ಇನ್ನೂ ಖಚಿತ ಆಗಿಲ್ಲ. ಆದ್ರೆ ಅವರಿಗೆ ಆಗುವ ಸಾಧ್ಯತೆಯು ಅಲ್ಲಗಳಿ ಆಗಿಲ್ಲ. ಇದನ್ನ ಹೊರತುಪಡಿಸಿ ಇನ್ನ ದತ್ತಾತ್ರೇಯ ಅವರು, ದತ್ತಾತ್ರೇಯ ಅವರಿಗೆ ಬಿಜೆಪಿ ಪಕ್ಷದಲ್ಲಿ ಅವಕಾಶಗಳು ಸಿಕ್ಕ ಬಹಳ ಕಡಿಮೆ. ಚೂಡಾಧ್ಯಕ್ಷರಾಗಿದ್ರು, ಪಕ್ಷದ ಜಿಲ್ಲಾಧ್ಯಕ್ಷರಾಗಿದ್ರು, ಮತ್ತೆ ಸಣ್ಣ ಕೆ ಎಸ್ I D ಅಲ್ಲಿ ಕನ್ನಡ ಸಣ್ಣ ಕೈಗಾರಿಕೆ ನಿಗಮ ಏನಿದೆ ಅದ್ರ ಉಪಾಧ್ಯಕ್ಷರಾಗಿದ್ರು. ಹಾಗಾಗಿ ಅವರು ಸಹ ಪದವೀಧರ ಕ್ಷೇತ್ರಕ್ಕೆ ಬಹಳ ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರ ಹೆಸರು ಕನ್ಸಿಡರ್ ಆಗುತ್ತಾ ಅದನ್ನ ನೋಡ್ಬೇಕಾಗಿದೆ. ಇನ್ನು ಗಿರೀಶ್ ಪಟೇಲ್ ಅವರು ಅವ್ರ ಯಾವುದೇ ಇದುವರೆಗೆ ಅವಕಾಶ ಸಿಕ್ಕೇ ಇಲ್ಲ ಅಂತಂದ್ರೆ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾಗಿದ್ರು ಮತ್ತು ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿದ್ದನ್ನ ಹೊರತುಪಡಿಸಿ ಬೇರೆ ಅವಕಾಶಗಳು ಸಿಕ್ಕಿಲ್ಲ ಅನ್ನುವಂತ ಮಾತುಗಳು ಅವರಲ್ಲಿದೆ. ಹಾಗಾಗಿ ಇಲ್ಲಿ ಏನಾಗುತ್ತೆ, ಬಿಜೆಪಿ ಟಿಕೆಟ್ ಯಾರಿಗೆ ಕೊಡ್ತಾರೆ ನೋಡ್ಬೇಕಾಗಿದೆ. ಬಟ್ ಇಲ್ಲಿ ಇನ್ನೊಂದು ಫ್ಯಾಕ್ಟರ್ ಬಹಳ ಪ್ರಮುಖವಾಗಿದೆ ಪ್ರೀತಿ, ಏನಂದ್ರೆ ಕೆ ಎಸ್ ಈಶ್ವರಪ್ಪನವರು ಲೋಕಸಭಾ ಚುನಾವಣೆಯಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದರು, ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ. ಹಾಗಾಗಿ ಈ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಕೆ ಎಸ್ ಈಶ್ವರಪ್ಪನವರ ಪಾತ್ರ, ಸಹಭಾಗಿತ್ವ ಎಷ್ಟಿದೆ, ಎಷ್ಟಿರುತ್ತೆ ಅನ್ನೋದು ಸಹ ಬಹಳ ಮುಖ್ಯ ಆಗಿರುತ್ತೆ. ಯಾಕಂದ್ರೆ ಈಶ್ವರಪ್ಪನವರು ಸಹ ಅವರು ಶಾಸಕರಾಗಿದ್ದವರು, shivamogga ಕ್ಷೇತ್ರದಲ್ಲಿ ಒಂದು ಸ್ಟ್ರಾಂಗ್ ಹೋಲ್ಡ್ ಇಟ್ಕೊಂಡವರು, ಮತ್ತೆ ಈಗ ಲೋಕಸಭಾ ಚುನಾವಣೆ ನಿಂತಿದ್ರಿಂದ ಬೇರೆ ಬೇರೆ ಕ್ಷೇತ್ರದಲ್ಲೂ ಸಹ ತಮ್ಮ ಪ್ರಭಾವವನ್ನ ಬೆಳೆಸಿಕೊಂಡವರು. ಹಾಗಾಗಿ ಈಗ ಲೋಕಸಭೆ ಈ ಪದವೀಧರ ಕ್ಷೇತ್ರದ ಚುನಾವಣೆಗೆ ಈಶ್ವರಪ್ಪನವರು ಪಕ್ಷದ ಅಧಿಕೃತ ಅಭ್ಯರ್ಥಿಯ ಪರವಾಗಿ ಇರ್ತಾರೆ ಅಂತ ನಿರೀಕ್ಷೆ ಮಾಡೋದು ಈಗಿನ ಪರಿಸ್ಥಿತಿಯಲ್ಲಿ ಸಾಧ್ಯವಿಲ್ಲ, ಅಸಾಧ್ಯದ ಮಾತೇ ಅದು. ಹಾಗಾಗಿ ಈಶ್ವರಪ್ಪನವರು ಯಾರಿಗೆ ಬೆಂಬಲ ಕೊಡ್ತಾರೆ ಅನ್ನೋದು ಸಹ ಬಹಳ ಮುಖ್ಯ ಆಗಿರುತ್ತೆ. ಅವರು ಬಿಜೆಪಿಗೆ ಬೆಂಬಲ ಕೊಡೋದಿಲ್ಲ ಮತ್ತು ಕಾಂಗ್ರೆಸ್ಗೆ ಬೆಂಬಲ ಕೊಡೋ ಸಾಧ್ಯನೇ ಇಲ್ಲ ಅಂತಂದ್ರೆ ಅವರು ತಟಸ್ಥರಾಗಿರ್ತಾರ ಅಥವಾ ಯಾರಿಗಾದ್ರೂ ಬೆಂಬಲವನ್ನು ಘೋಷಣೆ ಮಾಡ್ತಾರೆ ಅನ್ನೋದು ಸಹ ಒಂದು ಬಹಳ ಮುಖ್ಯವಾದ ಅಂಶವೇ ಆಗಿದೆ ಈ ಚುನಾವಣೆಯಲ್ಲಿ ಪ್ರೀತಿ.
ಇನ್ನು ಕಾಂಗ್ರೆಸ್ನಿಂದ ಎಸ್ ಪಿ ದಿನೇಶ್ ಅವರು ಬಂಡಾಯ ಎದ್ದಿದ್ದಾರೆ. ಈ ಬಂಡಾಯನ ಶಮನ ಮಾಡ್ತೀವಿ, ಮಾತುಕತೆ ಮಾಡ್ತೀವಿ ಅಂತ ಜಿಲ್ಲೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಮಧು ಬಂಗಾರಪ್ಪನವರು ಹೇಳಿದ್ರು. ಈ ಬಗ್ಗೆ ಅಪ್ಡೇಟ್ಸ್ ಏನಿದೆ? ಬಂಡಾಯ ಶಮನ ಬಗ್ಗೆ ಮಾತಾಡಿದರು ಅಥವಾ ಇಲ್ವೋ?
ಮಧು ಬಂಗಾರಪ್ಪನವರು ಇದನ್ನ ಪ್ರಸ್ತಾಪ ಮಾಡಿದ್ ಹೌದು. ಆ ಪ್ರಶ್ನೆಯನ್ನ ಕನ್ನಡ ಮೀಡಿಯಂ ಅಲ್ಲಿ ಕೇಳಿದಾಗ ಮಧು ಬಂಗಾರಪ್ಪನವರಿಗೆ ಈ ಚುನಾವಣೆಯಲ್ಲಿ ಎಸ್ ಪಿ ದಿನೇಶ್ ಅವರು ಸ್ಪರ್ಧೆ ಮಾಡ್ತಾರೆ ಅಂತಕ್ಕಂಥ ಸುದ್ದಿ ಇದೆ, ಆದ್ರೆ ಅವ್ರನ್ನ ಮಾತಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ, ಅವ್ರ ಚರ್ಚೆ ಮಾಡ್ತೀವಿ, ನಮ್ಮ ಮುಖಂಡರು ಏನಾದ್ರು ಹೋಗಿ ಮಾತಾಡಿ ಅಂತ ಹೇಳ್ತೀವಿ ಅನ್ನುವಂತ ಮಾತನ್ನ ಮಧು ಬಂಗಾರಪ್ಪ ಹೇಳಿದ್ರು. ಮತ್ತೆ ಅದರ ಜೊತೆಗೆ ಇನ್ನೊಂದು ಹೇಳಿದ್ರು, ನಮ್ಮ ಅಧಿಕೃತ ಅಭ್ಯರ್ಥಿ ಇರ್ತಾರೆ, ನಮ್ಮ ಅಧಿಕೃತ ಅಭ್ಯರ್ಥಿ ಪರವಾಗಿನೇ ನಾವು ಕೆಲಸ ಮಾಡ್ತೀವಿ, ಅದ್ ಏನಾಗುತ್ತೋ ಏನ್ ಬಿಡುತ್ತೋ ಅನ್ನೋ ಅರ್ಥದಲ್ಲಿ ಹೇಳಿದ್ರು. ಅಂದ್ರೆ ಆ ಪರೋಕ್ಷವಾಗಿ ಅವರು ತುಂಬಾ ಸ್ಟ್ರಿಕ್ಟ್ ಆಗಿ ಅವ್ರ ಮನವೊಲಿಸಲೇಬೇಕು, ಅವ್ರನ್ನ ಒಳಗೊಳ್ಳೇಬೇಕು ಅನ್ನೋ ರೀತಿಯಲ್ಲಿ ಪ್ರಯತ್ನ ಮಾಡ್ತೀವಿ ಅನ್ನುವಂತ ಮಾತನ್ನ ಮಧು ಬಂಗಾರಪ್ಪನವರು ಅವತ್ತು ಹೇಳಿಲ್ಲ. ಅದು ಈ ಚುನಾವಣೆ ಘೋಷಣೆಯಾದ ದಿನ, ಅಂದ್ರೆ ಇನ್ನು ಪ್ರಕ್ರಿಯೆ ಅವತ್ತೇ ಶುರುವಾಗಿತ್ತು. ಅಂತ ಸಂದರ್ಭದಲ್ಲಿ ಬಹುಶಃ ಗಂಭೀರವಾಗಿ ಅವ್ರು ತೆಗೆದುಕೊಂಡಿದ್ದಿಲ್ಲ ಅನ್ಸುತ್ತೆ. ಆ ಸಂದರ್ಭದಲ್ಲಿ ತುಂಬಾ ಸೀರಿಯಸ್ ಆಗಿರಲಿಲ್ಲ, ಇಲ್ಲ ನಾವು ಮಾಡೇ ಮಾಡ್ತೀವಿ, ಮನವೊಲಿಸ್ತೀವಿ, ಎಸ್ ಪಿ ದಿನೇಶ್ ಅವರ ಜೊತೆ ಚರ್ಚೆ ಮಾಡ್ತೀವಿ, ಅವ್ರು ಕಣಕ್ಕಿಳಿಬಾರ್ದು ನಿಲ್ಬಾರ್ದು ಅಂತ ಮಾಡ್ತೀವಿ, ಬೇಕಾದ್ರೆ ನಾವು ಪಕ್ಷದ ವರಿಷ್ಠರ ಜೊತೆಗೆ ಚರ್ಚೆ ಮಾಡೋಣ, ಅವ್ರಿಗೆ ಕರ್ಕೊಂಡು ಹೋಗ್ತೀವಿ, ಕೆ ಪಿ ಸಿ ಸಿ ಅಧ್ಯಕ್ಷರ ಮೂಲಕ ಹೇಳ್ತೀವಿ, ಈ ತರದ ಮಾತುಗಳನ್ನು ನಾವು ಹೇಳಿಲ್ಲ. ನಮ್ಮ ಮುಖಂಡರು ಹೋಗಿ ಅವ್ರ ಜೊತೆ ಮಾತಾಡ್ತಾರೆ, ಅವ್ರು ಮಾತಾಡಿದ್ಮೇಲೆ ಅದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ ಆ ಅವರು ಮನೋಜ್ ಅವ್ರು ಒಪ್ಕೊಳ್ಳದಾದ್ರೆ ಒಪ್ಕೊಳ್ಳಿ, ಇಲ್ಲ ನಮ್ಮ ಅಧಿಕೃತ ಅಭ್ಯರ್ಥಿ ಇರ್ತಾರೆ, ಅಧಿಕೃತ ಅಭ್ಯರ್ಥಿಗಳ ಪರವಾಗಿ ನಾವು ಕ್ಯಾಂಪೇನ್ ಮಾಡ್ತೀವಿ, ಕೆಲಸವನ್ನ ಮಾಡ್ತೀವಿ ಅನ್ನೋದು ಮಾತಾಡಿದ್ರು. ಆದ್ರೆ ದಿನೇಶ್ ಈಗ ಒಪ್ತಾರ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಆಗಿದೆ. ಯಾಕಂದ್ರೆ ಅವರು ಸರಿಸುಮಾರು ಒಂದು ವರ್ಷದಿಂದ ಈ ಚುನಾವಣೆಗೆ ತಯಾರಿ ಮಾಡ್ಕೊತಾ ಬಂದವರು, ಮತ್ತು ಎರಡು ಬಾರಿ ಸ್ಪರ್ಧೆ ಮಾಡೋದ್ರಿಂದ ಅವರಿಗೆ ಎಲ್ಲ ಆಳ ಅಗಲಗಳೆಲ್ಲ ಗೊತ್ತಿದೆ. ಹಾಗಾಗಿನೇ ಅವರು ಪಕ್ಷೇತರರಾಗಿ ಕಣಕ್ಕಿಳಿಬೇಕು ಅಂತ ತೀರ್ಮಾನವನ್ನ ಮಾಡಿದ್ದಾರೆ. ಆ ಈ ಈ ನಿಟ್ಟಿನಲ್ಲಿ ಪಕ್ಷ ಏನ್ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.